ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಶ್ರೇಷ್ಠ ಪಾತ್ರ ಮಾಡ್ತಿದ್ರು ಅಂತ ಹೇಳ್ಬೋದು ನಮ್ಮ ಗೌತಮಿಯವರು. ಇಂಥ ಗೌತಮಿಯವರು ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದ್ರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಗೌತಮಿಯವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಒಳ್ಳೆಯ ಪಾತ್ರಗಳನ್ನು ಕೂಡ ಮಾಡ್ತಿದ್ರು. ಇನ್ನು ಚಿ ಸೌ ಸಾವಿತ್ರಿ ಮೂಲಕ ಇವರು ಬಂದಂಥ ಇವರು ಕೆಲಸ ಮೋಡಗಳು, ಚೆಲುವೆ, ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಕೂಡ ಇವರು ಅಭಿನಯಿಸಿದರು. ಅಷ್ಟೆಲ್ಲ ರತ್ನಗಿರಿ ರಹಸ್ಯ ಎಂಬ ಸೀರಿಯಲ್ನಲ್ಲೂ ಕೂಡ ಅಭಿನಯ ಮಾಡಿದರು. ಇನ್ನು ಮಗಳು ಜಾನಕಿಯಲ್ಲೂ ಕೂಡ ಕಾಣಿಸಿಕೊಂಡಿದ್ದಂಥ ಗೌತಮಿಯವರು ಏಕಾಏಕಿ ಭಾಗ್ಯಲಕ್ಷ್ಮಿ ಸೀರಿಯಲ್ ಶುರುವಾದಾಗ ಒಂದು 10 ಎಪಿಸೋಡ್ ಬಂದಿದ್ದು ಬಿಟ್ಟರೆ ಕಣ್ಮರೆಯೇ ಆಗಿದ್ರು. ಆ ಸಂದರ್ಭದಲ್ಲಿ ಅವ್ರು ಪ್ರೆಗ್ನೆಂಟ್ ಅಂತ ಕೂಡ ಗೊತ್ತಾಗಿತ್ತು. ಸದ್ಯ ಈಗ ಸೀರಿಯಲ್ ಮತ್ತು ಸಿನಿಮಾಗೆ ಸಂಪೂರ್ಣವಾಗಿ ಈಗ ದೂರ ಉಳ್ಕೊಂಡಿರುವಂಥ ಗೌತಮಿ ಗೌಡ ಅವರು ಈಗ ಮದುವೆಯಾಗಿ ಈಗ ಫಾರಿನಲ್ಲಿ ಸೆಟಲ್ ಆಗಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಹೌದು, ಸದ್ಯ ಈಗ ಅಮೆರಿಕದ ವಾಷಿಂಗ್ಟನ್ನಲ್ಲಿ ಈಗ ವಾಸವಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಅಲ್ಲೇ ಇನ್ನು ಇರಲಿದ್ದಾರೆ. ಇನ್ನು ಸಿನಿಮಾ ಮತ್ತು ಸೀರಿಯಲ್ಗೆ ಬಹುತೇಕ ಬರೋದು ಅನುಮಾನ ಅಂತ ಹೇಳ್ಬೋದು. ಆದರೆ ಇವರಿಗೆ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿದ್ದು ಅಂದರೆ ಅದು ಚಿ ಸೌ ಸಾವಿತ್ರಿ ಸೀರಿಯಲ್ ಅಂತ ಹೇಳ್ಬೋದು. ಆ ಸೀರಿಯಲ್ನಿಂದಲೇ ಸಾಕಷ್ಟು ಗುರುತಿಸ್ಕೊಂಡ್ರು. ಒಂದು ಬೆಳ್ಳೆಣ್ಣಕ್ಕೆ ಎಷ್ಟು ಸಿನಿಮಾಗಳು ಮಾಡಿದ್ರು, ಆ ಸಿನಿಮಾಗಳೇನಂತ ಗುರುತಿಸ್ಕೊಳ್ಳಿಲ್ಲ, ಬಟ್ ಸೀರಿಯಲ್ ರಂಗದಲ್ಲಿ ತುಂಬಾ ಗುರುತಿಸ್ಕೊಂಡ್ರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಗೌತಮಿ ಗೌಡ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಆಗ ನೀವೇನಂತೀರ ಚಿತ್ರರಂಗದಿಂದ?